ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ 7:30 ಆಗೈತ್ರಿ. ನಾಷ್ಟಕ್ಕಂತೂ ಏನು ಮಾಡೋಕೆ ಆಗಕತ್ತಿಲ್ಲ, ಯಾಕಂದ್ರೆ ಫುಲ್ ತ್ರಾಸ ಆಕತೈತ್ರಿ. ರಾತ್ರಿ ಎಲ್ಲ ಹೊಟ್ಟೆ ನೋವು ಬಂದಿತ್ತು, ಮತ್ತು 4 ಗಂಟೆಕನ ವಾಮಿಂಟ್ ಆಗೈತಿ. ಒಂದು ಎರಡು ಮೂರು ಸಲ 4 ಗಂಟೆಗೊಮ್ಮೆ ಮತ್ತು 6 ಗಂಟೆಗೊಮ್ಮೆ ಈಗೊಮ್ಮೆ ವಾಮಿಂಟ್ ಆಗಿನ ಫುಲ್ ಸುಸ್ತು ಆಕತೈತ್ಲ. ಅದಕ್ಕೆ ಏನೂ ಅಡುಗೆ ಮಾಡೋಕ್ಕೂ ಆಗಿಲ್ಲ ರೀ. ನಿನ್ನಿದ ಹಿಟ್ಟು ಐತಿ ಸ್ವಲ್ಪ ಚಪಾತಿದು, ಅದನ್ನೇ ಮಾಡಿಬಿಟ್ಟು ಚಪಾತಿ ಮಾಡಿ ತನುಗ ಡಬ್ಬಿ ಕಟ್ಟಿ ಕೊಡ್ತೀನಿ ರೀ. ಆಮೇಲೆ ಮತ್ತೆ ಸಾವಕಾಶಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಏನಾದರೂ ಮಾಡಿಕೊಡ್ತೀನಿ. ಈ ತನುಗೇನಿಲ್ಲ, ಒಂದು ಎರಡು ಮೂರು ಚಪಾತಿ ಮಾಡಿಕೊಡ್ತೀನಿ. ನಿನ್ನೆ ಕಲಸಿಟ್ಟಿದ್ದ ಹಿಟ್ಟು ಐತ್ರಿ. ಮತ್ತು ಬಟಾಟಿನೂ ಕುದಿಸಿಟ್ಟಾನ ಮನು, ಅದನ್ನ ಸ್ವಲ್ಪ ಪಲ್ಯ ಮಾಡಬೇಕು. ಬಟಾಟಿ ಕುದಿಸಿಟ್ಟಾನ್ರಿ. ಫಸ್ಟಿಗೆ ಒಂದು ನಾಲ್ಕು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಮನು ಇದ್ರೆ ಏನೂ ಮಾಡಬೇಡ್ರಿ ಮಮ್ಮಿ, ನಾನೇ ಮಾಡ್ತೀನಿ ಅಂತ ಹೇಳಾಕತ್ತಿದ್ದಾರೆ. ಆದ್ರೆ ಅವ ಮಾಡಿ ಚಪಾತಿ ಅಷ್ಟು ಮೆತ್ತಗೆ ಆಗಂಗಿಲ್ಲಲ್ರಿ ಡಬ್ಬಿ ಕಟ್ಟಾಕ, ಅದಕ್ಕೆ ಬೇಡ ಅಂತ ನಾನೇ ಜಳಕ ಮಾಡಿ ಬಂದ್ಬಿಟ್ಟು ಈಗ ಚಪಾತಿ ಮಾಡ್ಬೇಕಂತ ಬಂದಿದ್ದೀನಿ ರೀ. ಯಾಕಂದ್ರೆ ಅವ್ರು ಮಾಡಿ ಕೊಟ್ಬಿಟ್ರೆ ಮಧ್ಯಾಹ್ನ ತಿನ್ನಕ್ಕೆ ಆಗಂಗಿಲ್ಲ ರೀ, ಬಿರುಸು ಆಗ್ತಾವು. ನನಗೂ ನಿಂದ್ರಾಕ ಆಗಲ್ಲಾಗೈತ್ರಿ, ಫುಲ್ ಸುಸ್ತು ಆಕತೈತಿ. ಯಾಕಂದ್ರೆ ವಾಮಿಟ್ ಆದ ಕೂಡಲೇ ಹಂಗೆ ಆಗ್ತೈತಿ, ಎಲ್ಲರಿಗೂ ಸುಸ್ತು ಆಗ್ತೈತಿ ಅಲ್ರಿ, ನನಗೂ ಹಂಗೆ ಆಕತೈತಿ. ಇನ್ನಾದ್ರೂ ಹೊಟ್ಟಿನ ನೋವು ಕಮ್ಮಿ ಆಗಿಲ್ರಿ, ಇನ್ನು ವಾಮಿಟ್ ಬಂದರ್ಗತ್ಲೆ ಆಕತೈತಿ. ಹೊರಗಡೆದು ಅದು ಇದು ತಿಂದ್ಮೇಲೆ ಹಿಂಗೆ ಆಗ್ತೈತಿ ನೋಡ್ರಿ. ನಿನ್ನೆ ಸ್ವಲ್ಪ ಫ್ರೈದು ಅಂದ್ರೆ ಪಾಪಡಿ ಮನೆಗೆ ಬಂದ ಕೂಡಲೇ ಹಪ್ಪಳನೂ ಸ್ವಲ್ಪ ಫ್ರೈ ಮಾಡಿಟ್ಟಿದ್ದೆ, ಅದನ್ನು ಸ್ವಲ್ಪ ತಿಂದೆ. ಹಿಂಗಾಗಿ ಅದು ಫ್ರೈ ಮಾಡಿ ತಿಂದ್ರೆ ಹಿಂಗೆ ಆಗ್ತೈತಿ. ಅದ್ರಾಗ ಹೊರಗೆ ಹೋಗಿದ್ದೀವಲ್ರಿ, ಜಾಸ್ತಿ ನೀರು ಕುಡಿಯಂಗಿಲ್ಲ, ಹಿಂಗಾಗಿ ಈ ಥರ ಆಗುತ್ತೆ. ನನಗೆ ಒಬ್ಬಾಕಿಗೆ ನಮ್ಮ ಮನೆಯೊಳಗೆ ಈ ರೀತಿ ಆಗೋದ್ರಿ. ಹೊರಗೆ ಹೋಗಿ ಬಂದ ತಕ್ಷಣ ಫುಲ್ ಗಾಡಿ ಎಲ್ಲ ಡೌನ್ ಆಗ್ಬಿಡ್ತೈತಿ ನನಗಂತೂ, ಏನು ಮಾಡೋಕ್ಕಾಗಂಗಿಲ್ಲ. ಚಪಾತಿ ಲಟ್ಸಾಕನ ಆಗಲ್ಲಾಗಿತ್ತು, ಯಾಕಂದ್ರೆ ಫುಲ್ ಗಟ್ಟಿ ಆಗ್ಬಿಟ್ಟಿತ್ತು ಹಿಟ್ಟು. ಫ್ರಿಜ್ನಾಗ ಇಟ್ಟ ತಕ್ಷಣ ಹಿಂಗೆ ಆಗ್ತೈತಿ ನೋಡ್ರಿ. ಲಟ್ಸೋದಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಫಸ್ಟಿಗೆ ಏನು ಮಾಡ್ಬೇಕಂದ್ರೆ ಗಟ್ಟಿ ಹಿಟ್ಟಾದಾಗ ಸ್ವಲ್ಪ ನೀರೊಳಗೆ ಹಾಕಿಡ್ಬೇಕ್ರಿ, ಅಂದ್ರೆ ಚಪಾತಿ ಲಟ್ಸಕ್ಕೆ ಈಜಿ ಆಗ್ತೈತಿ. ಬಟ್ ನಾನು ನೀರೊಳಗೆ ಹಾಕಿಟ್ಟಿದ್ದಿಲ್ಲ, ಹಿಂಗೆ ಗಟ್ಟಿ ಆಗ್ಬಿಟ್ಟಿತ್ತು ಹಿಟ್ಟು, ಲಟ್ಸಕ್ಕೆ ಆಗಲ್ಲಾಗಿತ್ತು. ಮತ್ತು ನಂದು ಕೈಕಾಲಂತೂ ಶಕ್ತಿನೇ ಇಲ್ಲಾರ್ದಂಗೆ ಆಗಿತ್ತಲ್ಲ, ಹಿಂಗಾಗಿ ಹೆಂಗೋ ಹಿಂಗೋ ಮಾಡಿಬಿಟ್ಟು ಅದೇನು ಹಿಟ್ಟಿತ್ತಲ್ಲ ಅಷ್ಟು ಚಪಾತಿ ಮಾಡ್ಕೊಂಡ್ಬಿಟ್ಟೆ ರೀ. ಇದು ಬುಧವಾರ ಏನು ಹನುಮಗಿರಿಗೆ ಹೋಗಿದ್ದೀವಲ್ರಿ, ಅಲ್ಲಿಂದ ಕ್ಲಿಪ್ ಇದು. ಯಾಕಂದ್ರೆ ಅವ್ರಿ ಹೂ ಹರ್ಕೊಂಬಂದಿದ್ದೀವಿ ರೀ. ಇವತ್ತು ಅವ್ರಿ ಹೂವಿಂದು ಟೀ ಮಾಡ್ತೀನಿ. ಇದು ಅವ್ರಿ ಹೂ ಏನೈತಲ್ರಿ, ನಮ್ಮ ದೇಹಕ್ಕೆ ಎರಡು ಮೂರು ರೀತಿ ಬೆನಿಫಿಟ್ ಐತಿ. ಕೈಕಾಲು ನೋವು ಬಂದ್ರೂ ಇದನ್ನ ಬಳಸ್ತಾರೆ, ಮತ್ತು ಮುಖಕ್ಕೂ ಬಳಸ್ತಾರೆ. ಮತ್ತು ನಾವು ಇದ್ರದ ಟೀ ಮಾಡ್ಕೊಂಡು ಕುಡಿಬೋದು, ಅಂದ್ರೆ ಕಷಾಯ ಮಾಡ್ಕೊಂಡು ಕುಡಿಬೋದು ರೀ, ಡಿಟಾಕ್ಸಿನ್ ಡ್ರಿಂಕ್ ಥರ. ಅದನ್ನೇ ಮಾಡಾಕತ್ತಿದ್ದೀನಿ ನೋಡಿರಿ. ನನಗೆ ಹೊಟ್ಟೆ ನೋವು ಇತ್ತು ಮತ್ತು ಬೆಳಗ್ಗೆಯಿಂದ ಏನೂ ತಿಂದಿದ್ದಿಲ್ಲ ಮತ್ತು ಕುಡ್ದಿದ್ದಿಲ್ಲ ರೀ. ಚಹಾ ಕುಡಿದ್ಬಿಟ್ರೆ ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಮತ್ತು ಆರಾಮಿಲ್ದಾಗ ಬೆಳಗ್ಗೆ ಎದ್ದು ಚಹಾ ಕುಡಿದ್ರೆ ಇನ್ನಷ್ಟು ಕಷ್ಟ ಆಗುತ್ತೆ. ಈ ಟೈಮ್ 12 ಗಂಟೆ ಆಗಿತ್ತು ರೀ. ಎಷ್ಟೊತ್ತು ತನಕನೂ ಹಂಗೆ ಮನ್ಕೊಂಡಿದ್ದೆ. ಈಗ ಎದ್ಬಿಟ್ಟು ಅವ್ರಿ ಹೂವಿಂದು ಟೀ ಆದರೂ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ ಕುಡಿಯಾಕ ಬಂದಿದ್ದೀನಿ ರೀ. ಅಂದ್ರೆ ಅಡುಗೆ ಮನೆಗೆ ಬಂದಿದ್ದೀನಿ. ಫಸ್ಟಿಗೆ ನಾ ಅವ್ರಿ ಹೂವು ತಂದಿದ್ದೆ ಅಲ್ರಿ, ಅದ್ರದ್ದು ಎಲೆ ಎಲ್ಲ ಹರ್ಕೊಂಡ್ಬಿಟ್ಟು ಇಟ್ಕೊಳಕತ್ತಿದ್ದೀನಿ.
ಅವ್ರಿ ಹೂವಿಂದ ಡಿಟಾಕ್ಸಿನ್ ಡ್ರಿಂಕ್ ಮಾಡಾಕ್ರಿ ಫಸ್ಟಿಗೆ ಒಂದು ಸ್ವಲ್ಪ ನೀರು ಇಟ್ಬಿಟ್ಟು ಆಮೇಲೆ ಇದು ಹೂವು ಹಾಕಿ, ಅದು ಎಲೆ ಬರ್ತಾವಲ್ರಿ ಹೂವಿನ ಎಲೆ ಹಾಕಿ ಕುದಿಸ್ಕೊಂಡು ಒಂದು 3ರಿಂದ 4 ನಿಮಿಷ ಬೆಲ್ಲ ಅಥವಾ ನೀವು ಹಾಗಾದ್ರೂ ಕುಡಿಬೋದು, ಬೆಲ್ಲ ಹಾಕ್ಕೊಂಡಾದ್ರೂ ಕುಡಿಬೋದು, ಇಲ್ಲ ಜೇನುತುಪ್ಪ ಆದರೂ ಹಾಕ್ಕೊಂಡು ಕುಡಿಬೋದು. ಹೊಟ್ಟೆ ನೋವು ಇದ್ರೆ ಕಮ್ಮಿ ಆಗ್ತೈತ್ರಿ. ಅದಕ್ಕಂತೇಳಿ ನಾನು ಅದನ್ನೇ ಮಾಡಾಕತ್ತಿದ್ದೆ. ಇದು ಹೂವು ಏನೈತಲ್ರಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಳ್ಳೋದು. ಫೇಸ್ ಪ್ಯಾಕ್ ಏನು ಮಾಡ್ಕೊತೀವಲ್ರಿ ನಾವು, ಅಂದ್ರೆ ಹೆಣ್ಮಕ್ಳ ಮುಖಕ್ಕೆ ಕಡಲೆ ಹಿಟ್ಟು ಮತ್ತು ಹೆಸರು ಹಿಟ್ಟು ಯಾವುದೇ ಹಿಟ್ಟು ಮೊಸರು ಮಿಕ್ಸ್ ಮಾಡಿ ಹಚ್ಕೊಳ್ಳೋ ಮುಂದಾಗ ಇದೊಂದು ಸ್ವಲ್ಪ ಹಾಕಿಬಿಟ್ರೆ ಸ್ಕಿನ್ನ ಗ್ಲೋ ಆಗ್ತೈತೆ ಅಂತ ಅವಾಗ ನಮ್ಮ ಅಜ್ಜಿ ಎಲ್ಲ ಹೇಳ್ತಿದ್ರು ರೀ. ಬಟ್ ನಾನು ಯಾವಾಗೂ ಮಾಡಿಲ್ಲ. ನಮ್ಮ ತನುಗೆ ಅಂದೆ ನಾನು, ಇಲ್ಲಮ್ಮ ನಾ ಅಜ್ಜಿ ಹಿಂಗೆ ಹೇಳ್ತಿದ್ರು ಅಂತ ಅನ್ನ, ಇಲ್ಲ ಮಮ್ಮಿ ಹರ್ಕೋರಿ ಹರ್ಕೋರಿ ಅಂತ ಬೆನ್ನು ಬಿದ್ಲು. ಅದಕ್ಕಂತ ನಾನು ಹರ್ಕೊಂಬಂದೆ ರೀ. ಈಗ ಆರಾಮಿದ್ದಿತ್ತಿಲ್ಲ, ಹೀಗಾಗಿ ಸ್ವಲ್ಪ ಅದ್ರದ್ದು ಟೀ ಮಾಡಾಕತ್ತಿದ್ದು. ಆ್ಯಕ್ಚುಲಿ ನಾನು ಹರ್ಕೊಂಬರ್ಬೇಕಂತ ನನಗೆ ಇದ್ದಿದ್ದಿಲ್ಲ ರೀ. ತನು ಹೇಳಿದ್ಮೇಲೆ ಹರ್ಕೊಂಡು ಬಂದೆ, ತಂದು ಇಟ್ಟಿದ್ದೀನಿ. ಇದನ್ನ ಯಾವಾಗ ಯೂಸ್ ಮಾಡ್ತೀನೋ ಏನೋ ಗೊತ್ತಿಲ್ಲ. ಫಸ್ಟಿಗೆ ಏನೈತಲ್ಲ ಒಣಗಿಸ್ಬಿಟ್ಟು ಇಟ್ಕೋಬೇಕು. ಮತ್ತು ಕಾಲೆಲ್ಲ ಬಾವು ಬಂದಾಗ ರೀ, ಅಂದ್ರೆ ಏನು ಅಂತಾರಂದ್ರೆ ಕಾಲು ಉಳ್ಕಿರ್ತಾವಲ್ಲ ರೀ, ಎಲ್ಲರ ಪೆಟ್ಟಾಗಿರ್ತಾವಲ್ಲ, ಅವಾಗ ಇದ್ರದ್ದು ಎಲೆನ ಹಾಕಿಬಿಟ್ಟು ರಾತ್ರಿ ಎಲ್ಲ ಒಂದು ಅರ್ಬಿ ಒಳಗೆ ಹಾಕಿ ಅದಕ್ಕೆ ಕಾಲಿಗೆಲ್ಲ ಕಟ್ಬಿಟ್ಟು ಮನಗಿಸ್ತಿದ್ರು. ಬೆಳಗ್ಗೆ ಹೊತ್ತಿಗೆ ಅದು ನೋವು ಕಮ್ಮಿ ಆಗ್ತೈತೆ ರೀ. ಕಾಲು ಉಳುಕಿದಾಗ ನಮ್ಮ ಅಜ್ಜಿ ಅವಾಗೆಲ್ಲ ಹಾಗೆ ಮಾಡ್ತಿದ್ರು. ನಮ್ಮ ಕಾಲು ಪೆಟ್ಟು ಮಾಡ್ಕೊಂಡು ಬಂದಾಗ ಅದ್ರದ್ದು ಅವ್ರಿ ಹೂವಿಂದ ಎಲೆ ಏನೈತಲ್ಲ ಅದನ್ನ ತಂದು ಕಾಲಿಗೆ ಹಾಕಿ ಕಟ್ಟಿ ಮನಗಿಸ್ತಿದ್ರು. ಅದು ಬೆಳಗ್ಗೆ ಹೊತ್ತಿಗೆ ಸ್ವಲ್ಪ ನೋವು ಕಮ್ಮಿ ಆಗಿರ್ತಿತ್ತು. ಒಂದು 3-4 ದಿವಸ ಮಾಡಿದ ತಕ್ಷಣ ಅದು ನೋವೆಲ್ಲ ಕಮ್ಮಿಯಾಗಿ ಅದು ಬಾವು ಬಂದಿದ್ದನ್ನು ಕಮ್ಮಿ ಆಗ್ತೈತೆ ರೀ. ಈ ರೀತಿ ಯಾರೆಲ್ಲ ಮಾಡ್ತೀರಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಅವಾಗ ಮಾಡ್ತಿದ್ರು, ಯಾರೆಲ್ಲ ಅಜ್ಜಿ ಕಡೆ ಈ ರೀತಿ ಮಾಡಿಸ್ಕೊಂಡಿರಿ ಅಂತೇಳಿ. ನಾನಂತೂ ನಮ್ಮ ಅಜ್ಜಿ ಮಾಡಿದ್ರು ನೋಡಿರಿ. ನನಗೂ ಒಂದೆರಡು ಸಲ ಕಾಲು ಬಾವು ಬಂದಾಗ ಆ ರೀತಿ ಕಟ್ಬಿಟ್ಟಿದ್ರು. ಅವ್ರಿಗೆ ಪಳ್ಳಿ ಹಾಕಿಬಿಟ್ಟು, ಆ ಪಳ್ಳಿ ಅಂತಿದ್ರು ನಮ್ಮ ಅಜ್ಜಿ ರೀ, ಅವ್ರಿಗೆ ಪಳ್ಳಿ ಹಾಕಿ ಕಟ್ಬಿಟ್ರೆ ಕಮ್ಮಿ ಆಗ್ತೈತಿ ಅಂತ ಅಂತಿದ್ರು. ಈಗ ಡಿಟಾಕ್ಸಿನ್ ಡ್ರಿಂಕು ರೆಡಿ ಆಗೈತೆ ನೋಡಿರಿ. ನಾನು ಬೆಲ್ಲ ಮತ್ತು ಜೇನುತುಪ್ಪ ಏನೂ ಹಾಕಿಲ್ಲ. ಇದೇನು ಕಹಿ ಇರಂಗಿಲ್ಲ ರೀ, ಸ್ವಲ್ಪ ಒಗ್ಗರು ಇರ್ತೈತೆ ಅಷ್ಟೇ, ಕುಡಿಬೋದು ಆರಾಮ್ಸೆ ರೀ. ಆದರೆ ಜೇನುತುಪ್ಪ ಹಾಕಿಬಿಟ್ರೆ ಇನ್ನೂ ಮಸ್ತ್ ಹತ್ತೈತ್ರಿ. ಬಟ್ ನಾ ನನ್ನ ಕಡೆ ಇದ್ದಿತ್ತಿಲ್ಲ ಅಂತ ನಾನು ಹಾಕಕ್ಕೆ ಹೋಗಿಲ್ಲ. ಸ್ವಲ್ಪ ಒಗ್ರು ಹತ್ತಾಕತ್ತಿತ್ತು, ಹಂಗೆ ಗಟ್ಟಿ ಜೀವ ಮಾಡಿಬಿಟ್ಟು ಕುಡ್ದೆ ನೋಡಿರಿ. ಈಗ ಟೈಮ್ 4:30 ಆಗೈತೆ ರೀ. ನಾನು ಇದ್ರ ಅರ್ಬಿ ತೊಳೆದು ಹಾಕಿ ಬಂದೆ ಹಾಗೆ, ಯಾಕಂದ್ರೆ ನಮ್ಮ ತನು ಬಂದ ಕೂಡಲೇ ಆಕೆಗೆ ಸ್ವಲ್ಪ ಹೈರಾಣ ಆಗುತ್ತಲ್ರಿ. ಕಾಲೇಜ್ ಮುಗಿಸ್ಕೊಂಡು ಬಂದ ತಕ್ಷಣ ಒಗಿ ಅಂದ್ರೆ ಮತ್ತು ಆಕೆಗೆ ಅರ್ಬಿನ ತೊಳ್ಯಾಕೆ ಬರಂಗಿಲ್ಲ ಅಷ್ಟೊಂದು ಸರಿಯಾಗಿ ನೀಟಾಗಿ ರೀ. ಅದಕ್ಕಂತ ನಾನು ಅರ್ಬಿ ತೊಳೆದು ಬಂದು ಮನ್ಕೊಂಡಿದ್ದೆ ರೀ. ನನ್ನ ಮಗ ಇದ್ರೆ, ಮಮ್ಮಿ ಮುಂಜಾನೆಯಿಂದ ಏನೂ ತಿಂದಿಲ್ಲ, ಗಂಜಿ ಮಾಡಿಕೊಡ್ತೀನಿ, ಹೆಂಗೆ ಮಾಡಬೇಕು ಹೇಳಿ ಬರ್ರಿ, ಸ್ವಲ್ಪ ಹೇಳ್ಬಿಟ್ಟು ಹೋಗ್ರಿ ಅಂತ ಅನ್ನಕತ್ತಿದ್ದ ರೀ. ಒಂದು ಅರ್ಧ ತಾಸಿಂದ ಬೆನ್ನು ಬಿದ್ದಿದ್ದ. ಮತ್ತು ಬಂದುಬಿಟ್ಟು ಅವನಿಗೆ ಹೇಳ್ದೆ ರೀ, ಹಿಂಗೆ ಬಿಸಿನೀರು ಇಟ್ಬಿಟ್ಟು ಒಂದೆರಡು ಚಮಚ ರಾಗಿ ಹಿಟ್ಟು ಹಾಕಿ ನೀರು ಹಾಕಿ ಕಲಿಸ್ಬಿಟ್ಟು ಹಾಕಿ ಕುದಿಸಪ್ಪ, ಒಂಚೂರು ಉಪ್ಪು ಹಾಕು, ಗಂಜಿ ರೆಡಿ ಆಗುತ್ತೆ ಅಂತೇಳಿ ಅಂದೆ ರೀ. ಆಯ್ತು ರೀ ಮಮ್ಮಿ, ನಾನು ಮಾಡ್ತೀನಿ ಅಂತೇಳಿ ಮಾಡಾಕತ್ತಾನ ನೋಡಿರಿ. ಮುಂಜಾನಿಂದ ರೀ ನನ್ನ ಮಗನಿಗೆ ನಾ ಏನೂ ತಿಂದಿಲ್ಲ ಅಂತ ಚಿಂತೆ ಹತ್ತೇ ಬಿಟ್ಟಿತ್ತು. ಏನಾರು ತಿಂದ್ರಿ, ಅದನ್ನ ಮಾಡಿಕೊಡ್ಲಿ, ಇದನ್ನ ಮಾಡಿಕೊಡ್ಲಿ, ಚಹಾ ಮಾಡಿಕೊಡ್ಲಿ, ಗಂಜಿ ಮಾಡಿಕೊಡ್ಲಿ ಅಂತೇಳಿ ಕಂಟಿನ್ಯೂ ಬೆನ್ನು ಹತ್ತಿದ್ದ. ಒಲ್ ಅಂತ ನಾನು ಬೈಯಾಕತ್ತಿದ್ದೆ. ನಮಗಾದ್ರೆ ಹೆಂಗೆ ಮಾಡ್ತೀರಿ ನೀವು, ಆರಾಮಿಲ್ದಾಗ ಗಂಜಿ ಮಾಡಿಕೊಡ್ಸಿನ ಕುಡಿ ಅಂತೇಳಿ ಬೈತೀರಿ. ಈಗ ನೀವು ಹೆಂಗೆ ಮಾಡಾಕತ್ತೀರಿ ಸಣ್ಣ ಹುಡುಗರ್ಗತ್ಲೆ ಅಂತೇಳಿ ಬೈದ್ಬಿಟ್ಟು ಗಂಜಿ ಮಾಡಾಕತ್ತಾನ ನೋಡ್ರಿ. ಯಾವ ರೀತಿ ಆರಿಸ್ಬಿಟ್ಟು ಹಾಲಿಗೆಲ್ಲ ಹಾಕಿ ಕೊಟ್ಟಾರಿ. ಒಂದು ಬಟ್ಲಷ್ಟು ಕುಡ್ದೆ, ನನಗೆ ಹೋಗಲಾಗಿತ್ತು. ರಾತ್ರಿ ಎಲ್ಲ ಜ್ವರ ಬಂದಿದ್ದು ಅಲ್ರಿ, ಅದು ವಾಮಿಟ್ ಆದ ತಕ್ಷಣ. ಮತ್ತು ಈಗಲೂ ಹಾಗೆ ಸ್ವಲ್ಪ ಜ್ವರ ಇದ್ದು, ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಗಂಜಿ ಕುಡಿದ್ಬಿಟ್ಟು ಟ್ಯಾಬ್ಲೆಟ್ ತಗೋರಿ ಮಮ್ಮಿ ಅಂತ ಹೇಳ್ದೆ ರೀ. ಇದು ಶುಕ್ರವಾರ ಬೆಳಗ್ಗೆ ನೋಡ್ರಿ. ನನ್ನ ಮಗ ಇದ್ರೆ
ಮಾಡ್ತೀನಿ ಎಲ್ಲ. ಆಕಿ ಸಾಲಿಗೆ ಹೋಗ್ತಾಳ ಈಗ. ಹಿಟ್ಟಿನ ಕಲಿಸಿಟ್ಟು.
ನಾನು ಬೆಳಗ್ಗೆ ಚಪಾತಿ ಮಾಡ್ಬೇಕಂತೇಳಿ ಅಡ್ಗೆ ಮನೆಗೆ ಬಂದಿದ್ದೆ ರೀ. ಇಲ್ಲಿ ಮಮ್ಮಿ ನಾ ಮಾಡ್ತೀನಿ ಹೋರಿ ಅಂತೇಳಿ ಬಯಾಕೆ ಸ್ಟಾರ್ಟ್ ಮಾಡಿದ್ದ. ರಾತ್ರಿ ಎಲ್ಲ ಜ್ವರ ಇದ್ವು ಅಲ್ರಿ, ಹಿಂಗಾಗಿ ತಲೆ ಸ್ನಾನ ಮಾಡಿಬಿಟ್ಟು, ಅಂದ್ರೆ ಜಳಕ ಎಲ್ಲ ಮಾಡಿಬಿಟ್ಟು ಬಂದಿದ್ದೆ ರೀ. ಫುಲ್ ಜ್ವರ ಬಂದುಬಿಟ್ರೆ ಹೆಂಗೆ ಗೊತ್ತೇನ್ರಿ, ಫುಲ್ ಮೈ ಎಲ್ಲ ಸ್ಮೆಲ್ ಬರ್ತೈತಿ ಮತ್ತು ತಲೆ ಎಲ್ಲ ಸ್ಮೆಲ್ ಬಂದಂಗೆ ಆಗ್ತೈತಿ. ಹಿಂಗಾಗಿ ತಲೆ ಎಲ್ಲ ತೊಳ್ಕೊಂಬಿಟ್ಟು ಬಂದಿದ್ದೆ ರೀ. ನಮ್ಮ ಮನೆಯವರು ಬಯಾಕತ್ತಿದ್ರು, ಆರಾಮಿಲ್ಲ ಅಂತಿ ಮತ್ತು ತಲೆ ಮೇಲೆ ಜಳಕ ಮಾಡಿ ಅಂತ ಬಯಾಕತ್ತಿದ್ರು. ಬಟ್ ಸ್ಮೆಲ್ ಬಂತಂದ್ರೆ ತೀರಾ ನನಗೆ ಇರಿಟೇಷನ್ ಸ್ಟಾರ್ಟ್ ಆಗುತ್ತಂತೇಳಿ ಜಳಕ ಮಾಡಿಬಿಟ್ಟು ಈಗ ಅಡುಗೆ ಮನೆಗೆ ಬಂದಿದ್ದೆ ರೀ. ನನ್ನ ಮಗ ಇದ್ರೆ ಬಯಾಕೆ ಸ್ಟಾರ್ಟ್ ಮಾಡಿಬಿಟ್ಟಾನು, ನೀವು ಆರಾಮಿಲ್ಲ ಅಂತೀರಿ, ಹೋಗಿ ಮನ್ಕೋದ್ಬಿಟ್ಟು ನೀವು ಬಂದು ಚಪಾತಿ ಮಾಡಾಕತ್ತೀರಿ, ನಾನು ಮಾಡ್ತೀನಿ ಹೋರಿ ಅಂಥೇಳಿ ಬಯಾಕತ್ತಿದ್ದಾರೆ. ನನಗೆ ಹೆಂಗೆ ಗೊತ್ತೇನ್ರಿ, ಆರಾಮಿರಲಿ ಇಲ್ಲದೆ ಇರಲಿ, ಸ್ವಲ್ಪ ನಂಗೆ ತಿರ್ಗಾಡಕ್ಕೆ ಕೈಕಾಲ್ದಾಗ ಶಕ್ತಿ ಇತ್ತಿಲ್ಲೋ, ಅಡುಗೆ ಮನೆಗೆ ಬಂದು ಅಡುಗೆ ಮಾಡ್ದಾಗನೇ ಸಮಾಧಾನ. ಇಲ್ಲಾಂದ್ರೆ ನನಗೆ ಏನೋ ಒಂಥರ ಕಳ್ಕೊಂಡಂಗೆ ಆಗ್ತೈತಿ ಅಡುಗೆ ಮಾಡ್ಲಿಕ್ಕಂದ್ರೆ. ಎಲ್ಲ ಹೆಣ್ಮಕ್ಳಿಗೆ ಹಂಗೆ ರೀ, ಮನ್ಯಾನ ಮಕ್ಕಳಾಗಲಿ ಗಂಡ ಆಗಲಿ ಉಪವಾಸ ಇದ್ಬಿಡ್ತಾರೆ, ನಾವು ಒಟ್ಟು ಅಡುಗೆ ಮಾಡ್ತಾ ಇರಬೇಕು, ಅವ್ರು ಉಣ್ತಾ ಇರಬೇಕು, ಮನಸ್ಥಿತಿ ನಮ್ದು ಆ ಥರ ಇರ್ತೈತಿ. ಮತ್ತು ಭಯ ಸ್ಟಾರ್ಟ್ ಮಾಡಿ ಅಂದ್ರೆ ಬಾಂಡೆ ತೆಗ್ಯಾಕತ್ತಿದ್ದೆಲ್ಲ, ಇದನ್ನ ಯಾರು ಮಾಡಂದರು, ಅದನ್ನ ಯಾರು ಮಾಡಂದರು, ನನ್ನೇನು ಒಟ್ಟು ಮನ್ಕೋನೆ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಾನು. ಯಾಕಂದ್ರೆ ಆರಾಮ ಇರ್ಲಿಕ್ಕಂದ್ರೆ ಅದೇ ರೀತಿ ಮಾಡ್ತಾನ್ರಿ ಅವ. ಮಕ್ಕೋರಿ ಸುಮ್ಮ ಕೂಡ್ರಿ, ರೆಸ್ಟ್ ಮಾಡಿರಿ, ಎಲ್ಲ ನಾನು ಮಾಡ್ತೀನಿ, ಎಲ್ಲ ನಾನು ಮಾಡ್ತೀನಿ. ಈಗಿನ ಜನ್ರೇಷನ್ ಒಳಗೂ ಈ ರೀತಿ ಮಕ್ಕಳು ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ರೀ. ಭಾಳ ಕೇರ್ ಮಾಡ್ತಾನು, ನನಗಾಗಲಿ ಅವ್ರ ಪಪ್ಪಾಗಾಗಲಿ ಎಲ್ಲ ರೀತಿ. ಅಂದ್ರೆ ನಾವು ಆರಾಮ ಇರ್ಲಿಕ್ಕಂದ್ರೆ ಅಡ್ಗೆ ಮಾಡಿಕೊಡೋದು, ನೀರು ಕೊಡೋದು, ಗಂಜಿ ಮಾಡಿಕೊಡೋದು, ಸುಮ್ಮ ಕೂಡ್ರಿ ನಾವೆಲ್ಲ ಮಾಡ್ತೀವಿ ಅಂತಾನು. ಮಗಳಕ್ಕಿಂತ ಮಗನ ಜಾಸ್ತಿ ಕೇರ್ ಮಾಡೋದ್ರಿ. ನಾನೇ ಬೈದ್ಬಿಟ್ಟು ನೀ ಹಂಗೆ ಅಂತಿ ಬಿಡು ಅಂತ ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅವನೇ ಮಾಡ್ತೀನಂತ ಅನ್ನಕತ್ತಿದ್ದೆ, ಬಟ್ ಅವನಿಗೆ ಚಪಾತಿ ಸರಿ ಆಗಂಗಿಲ್ಲ, ನಾನೇ ಮಾಡ್ತೀನಂತೇಳಿ ಬೈದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ರೀ.
ನಮ್ಮ ಕೆಲಸ ನಾವು ಮಾಡ್ರೇ ಚಲೋ ಆಗ್ತೈತಲ್ರಿ. ಫೈನಲಿ ಏನು ಹಿಟ್ಟು ಕಲಸಿದ್ದೆಲ್ಲ ಅಷ್ಟು ಚಪಾತಿ ಮಾಡಿಬಿಟ್ಟೆ. ಉಳಿದ್ರೆ ಮಧ್ಯಾಹ್ನ ಆಗ್ತಾವು ಅಂಥೇಳಿ. ಈಗ ಟೈಮ್ 11 ಗಂಟೆ ಆಗಿತ್ತು ನೋಡಿರಿ. ನನ್ನ ಮಗ ಇದ್ರೆ ಕ್ರಿಕೆಟ್ ಆಡಕ್ಕೆ ಹೋಗಿದ್ದ, ಮಗಳು ಕಾಲೇಜ್ಗೆ ಹೋಗಿದ್ಲು. ಇಷ್ಟು ತನಕ ಸುಮ್ಮನೆ ಕುಂತಿದ್ದೆ. ನಮ್ಮ ಮನೆಯವರು ಬಂದಿದ್ದರು ಮನೆಗೆ. ನಾ ಚಹಾ ಮಾಡ್ತೀನಿ ನಿಂದ್ರ ಅಂತಂದೆ. ನನಗೂ ಅಷ್ಟು ಆಗುತ್ತಂತೇಳಿ ಚಹಾ ಮಾಡಾಕತ್ತೀನಿ ನೋಡಿರಿ. ಮನು ಇದ್ರೆ ಬಿಸ್ಕೆಟ್ ತಂದು ಕೊಟ್ಟು ಚಹಾ ಮಾಡಿ ಕೊಡ್ತೀನಿ ರೀ ಮಮ್ಮಿ ಅಂತ ಅನ್ನಕತ್ತಿದ್ದಾರೆ ಆಗಲೇ. ಇಲ್ಲ ಇಲ್ಲ, ನಾ ಮಾಡಿ ಕುಡಿತೀನಿ ಆಮೇಲೆ ಅಂತೇಳಿ ಇಷ್ಟು ತನಕ ಸುಮ್ಮನೆ ಕುಂತಿದ್ದೆ. ಈಗ ನಮ್ಮ ಮನೆಯವ್ರು ಬಂದ ತಕ್ಷಣ ಅವ್ರಿಗೆ ಅಷ್ಟು ಆಗುತ್ತೆ, ನನಗಷ್ಟು ಆಗುತ್ತಂತೆ ಚಹಾ ಮಾಡಿಬಿಟ್ಟು ಒಂದೆರಡು ಬಿಸ್ಕೆಟ್ ಆದರೂ ತಿಂದು ಟ್ಯಾಬ್ಲೆಟ್ ತೊಗೊಳಂತೆ ಚಹಾ ಮಾಡಿದೆ ರೀ. ಹೆಣ್ಮಕ್ಳಿಗೆ ಆರಾಮ ಇರ್ಲಿಕ್ಕಂದ್ರೆ ರೀ ಮನೆ ಪರಿಸ್ಥಿತಿ ಎಲ್ಲ ಹದಗೆಟ್ಟು ಬಿಡ್ತೈತಿ. ಯಾಕಂದ್ರೆ A to Z ಮನೆ ಕೆಲಸ ಎಲ್ಲ ಮಾಡೋರು ಅವರೇ ಅಲ್ರಿ. ಅಂದ್ರೆ ಮೇನ್ ಅಡ್ಗೆ ಮಾಡೋದು, ಮನೆ ಸಂಭಾಳ್ಸೋದು, ಬಂದವ್ರನ್ನ ಹೋಗೋರನ್ನ ನೋಡ್ಕೊಳ್ಳೋದು, ಬಂದ್ರೆ ಯಾರು ಬಂದ್ರೆ ಚಹಾ ಮಾಡಿಕೊಡೋದು ಎಲ್ಲನೂ ನಾವೇ ಮಾಡಬೇಕಾಗುತ್ತೆ. ಹೆಣ್ಮಕ್ಳಿಗೆ ಆರಾಮ ಇರ್ಲಿಕ್ಕಂದ್ರೆ ಮನೆ ಪರಿಸ್ಥಿತಿ ಭಾಳ ಇದು ಆಗ್ತೈತ್ರಿ. ಈಗ ಟೈಮ್ 1:30 ಆಗೈತೆ ನೋಡಿರಿ. ಅದೇನೋ ಬೆಳಗ್ಗೆ ಉಪ್ಪು ಖಾಲಿ ಆಗಿತ್ತು ರೀ. ಅಂದ್ರೆ ಹಿಟ್ಟು ಕಲ್ಸಾಕ ಪಲ್ಯಕ್ಕೆಲ್ಲ ಬೇಕಾಗ್ತೈತಲ್ರಿ, ಪುಡಿ ಉಪ್ಪು ಖಾಲಿ ಆಗಿತ್ತು. ನಾನು ಜಾಸ್ತಿ ರೀ ಹೊರಗಡೆಯಿಂದ ಪುಡಿ ಉಪ್ಪು ತರಕ್ಕೆ ಹೋಗಂಗಿಲ್ಲ, ಮನೆ ಒಳಗನ ಪುಡಿ ಮಾಡ್ಕೊಳ್ಳೋದು. ಅದಕ್ಕಂತೇಳಿ ಒಂದು ಸ್ವಲ್ಪ ತವಿ ಮೇಲೆ ಇಟ್ಟಿದ್ದೆ ರೀ. ಬಿಸಿಲಿದ್ರೆ ಬಿಸಿಲಿಗೆ ಇಡ್ಬೋದು, ಬಟ್ ಬಿಸಿಲಂತೂ ಇಲ್ಲಲ್ರಿ, ಮಳೆನೇ ಸ್ಟಾರ್ಟ್ ಆಗೈತಿ. ಹೀಗಾಗಿ ತವಿನ ಬಿಸಿ ಮಾಡಿಬಿಟ್ಟು ಒಂದೆರಡು ನಿಮಿಷ ಸಣ್ಣ ಉರಿ ಒಳಗೆ ಇಟ್ಟರೆ ಐತ್ರಿ, ಅದ್ರೊಳಗೆ ನೀರಿನ ಅಂಶ ಎಲ್ಲ ಕಮ್ಮಿ ಆಗ್ತೈತಿ. ನಾವು ಹಾಗೆ ಪುಡಿ ಮಾಡಕ್ಕೆ ಹೋದ್ರೆ ಅದು ಉಪ್ಪು ಏನೈತಲ್ರಿ ಸಣ್ಣ ಆಗೋದೇ ಇಲ್ಲ, ಫುಲ್ ನೀರು ಬಿಟ್ಕೊಂಡು ಹಾಗೆ ಇರ್ತೈತಿ. ಅದಕ್ಕೆ ಈ ರೀತಿ ಮಾಡಿಬಿಟ್ರೆ ಪೂರ್ತಿಯಾಗಿ ಸಣ್ಣ ಆಗ್ತೈತಿ. ಯಾವಾಗಲೂ ಇದೇ ರೀತಿ ಮಾಡೋದ್ರಿ. ಬಿಸಿಲಿದ್ರೆ ಬಿಸಿಲಿಗೆ ಇಟ್ಟಿರ್ತೀನಿ, ಇಲ್ಲಾಂದ್ರೆ ತವಿ ಮೇಲೆ ಹಾಕಿ ಒಂದೆರಡು ಮೂರು ನಿಮಿಷ ಅದು ಇಟ್ಟರೆ ಆಯಿತು, ಫುಲ್ಲೆಲ್ಲ ನೀರು ಹೀರ್ಕೊಂಡ್ಬಿಡ್ತೈತಿ. ಆಮೇಲೆ ಪುಡಿ ಮಾಡ್ಕೋಬೋದು ಈಸಿಯಾಗಿ, ಚಲೋತ್ನಾಗೆ ಪುಡಿ ಆಗ್ತೈತ್ರಿ. ಈಗ ಉಪ್ಪನ್ನು ಪುಡಿ ಮಾಡಿಕೊಂಡೆ ನೋಡಿರಿ. ಹೊರಗಡೆಯಿಂದ ಪುಡಿ ಉಪ್ಪು ಯೂಸ್ ಮಾಡೋಕೆ ಹೋಗಬಾರ್ದು ಅಂತಾರು. ನಾನು ಯಾವಾಗಲೂ ಮನೆಯೊಳಗನೆ ಈ ರೀತಿ ಮಾಡಿಕೊಂಡೆ ಇಟ್ಕೊತೀನಿ ರೀ. ಈಗ ಟೈಮ 2 ಗಂಟೆ ಆಗೈತ್ರಿ. ಸ್ವಲ್ಪ ಊಟಕ್ಕೆ ಏನಾದ್ರೂ ಮಾಡಿಕೊಡ್ಬೇಕಂತ ಬೆಳಗ್ಗೆ ಮಾಡಿದ್ದು ಚಪಾತಿ ಇದ್ದು ರೀ, ಪಲ್ಯನ ಖಾಲಿ ಆಗಿತ್ತು. ಮನು ಮಾಡಿದ್ದು ಅವ್ರಿಗೆ ಪಲ್ಯ ಭಾಳ ಚಲೋ ಆಗೈತೆ ಅಂತ ಎಲ್ಲರೂ ಖಾಲಿ ಮಾಡಿಬಿಟ್ರು. ಹೀಗಾಗಿ ಬೆಂಡೆಕಾಯಿ ಪಲ್ಯ ಆದರೂ ಮಾಡಿಕೊಡೋಣ ಅಂತೇಳಿ. ನನಗಂತೂ ಚಪಾತಿ ತಿನ್ನೋಕೆ ಮನಸ್ಸೇ ಇಲ್ಲ ರೀ, ಮತ್ತು ರೊಟ್ಟಿ ಮಾಡೋಕ್ಕೂ ಮನಸ್ಸಿಲ್ಲ. ಹೀಗಾಗಿ ಇವತ್ತಿನ ಊಟ ಏನು ಗೊತ್ತೇನ್ರಿ ನಂದು, ಬೆಂಡೆಕಾಯಿ ಹುರ್ಕೊಂಡ್ಬಿಟ್ಟು ಒಂದು ಬಟ್ಲ ಬೆಂಡೆಕಾಯಿ ತಿನ್ಬೇಕಂತೇಳಿ ಸ್ವಲ್ಪ ಜಾಸ್ತಿನೇ ಕಟ್ ಮಾಡಿ ಹುರ್ಕೊಳಕತ್ತಿದ್ದೀನಿ ನೋಡಿರಿ. ನನಗೆ ಆರಾಮಿಲ್ದಾಗ ನಾನು ಯಾವಾಗಲೂ ಇದೇ ರೀತಿ ಮಾಡೋದ್ರಿ. ಬೆಂಡೆಕಾಯಿ ಹುರ್ಕೊಂಡು ಅಥವಾ ಹೀರಿಕಾಯಿ ಹುರ್ಕೊಂಡು ಸ್ವಲ್ಪ ಒಂದು ಬಟ್ಲ ತಿಂದ್ಬಿಟ್ಟಂದ್ರೆ ಊಟ ಬೇಕಂತ ಅನ್ಸಂಗಿಲ್ಲ ರೀ. ಈಗ ಬೆಂಡೆಕಾಯಿ ಸ್ವಲ್ಪ ಎಣ್ಣೆ ಹಾಕಿ ಚಲೋತ್ನಾಗ ಹುರ್ಕೊಂಡ್ಬಿಟ್ಟು ಒಂಚೂರು ಉಪ್ಪು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಲನ ಎತ್ತಿ ಇಟ್ಕೊತಿದ್ರಿ. ಖಾರ ಇಷ್ಟ ಆಗಂಗಿಲ್ಲ ಆರಾಮಿಲ್ದಾಗ, ಮತ್ತು ಖಾರನೂ ತಿನ್ನಬಾರ್ದು ಅಂತಾರೆ ಜ್ವರ ಅದು ಬಂದಾಗ.
ಅದಕ್ಕಂತ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡು ಒಂದು ಬಟ್ಲನ ತೆಗೆದಿಟ್ಕೊಳಕತ್ತಿದ್ದೀನಿ ನೋಡಿರಿ. ಇವತ್ತಿನ ಬೆಂಡೆಕಾಯಿ ಪಲ್ಯ ನೋಡಿಬಿಟ್ರೆ ನೀವು ಹೆಂಗೆ ಮಾಡ್ತೀನಿ ಅಂತಂದ್ರೆ ನಿಮಗೂ ನಗು ಬಂದುಬಿಡ್ತೈತಿ. ಯಾಕೆಂದ್ರೆ ಒಂದೊಂದು ಟೈಮ್ನ ಇದೇ ರೀತಿ ಮಾಡೋದ್ರಿ. ಏನು ಬೆಂಡೆಕಾಯಿ ಹುರಿದಿದ್ದೆಲ್ಲ ಅದಕ್ಕನ ಉಳ್ಳಾಗಡ್ಡಿ ಹಾಕಿದ್ದೀನಿ. ಒಂಚೂರು ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಹಾಕಿ ಸ್ವಲ್ಪ ಹುರ್ಕೋಬೇಕು. ಉಳ್ಳಾಗಡ್ಡಿ ಹುರ್ಕೊಂಡು ಅದಕ್ಕೆ ಉಪ್ಪು ಖಾರ ಹಾಕಿಬಿಟ್ರೆ ನಮ್ಮ ಪಲ್ಯ, ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಸಿಂಪಲ್ಲಾಗಿ ಪಟ್ಟಂತೇಳಿ ಮಾಡ್ಕೊಂಬಿಡ್ಬೋದು ರೀ. ಈಗೇನು ಉಳ್ಳಾಗಡ್ಡಿ ಹಾಕಿದ್ದಿಲ್ಲ, ಅದಕ್ಕೊಂಚೂರು ಉಪ್ಪು ಮತ್ತು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಹುರ್ಕೊಂಡ್ಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ರೀ. ನಾನಂತೂ ಊಟ ಮಾಡೋಂಗಿಲ್ಲಲ್ಲ, ಅದನ್ನೇ ಬೆಂಡೆಕಾಯಿ ತಿಂದ್ಬಿಡೋದು. ನಮ್ಮ ಮನೆಯವ್ರಿಗೆ ಮತ್ತು ಮನುಗೆ ಚಪಾತಿ ಜೊತೆ ಪಲ್ಯ ಬೇಕಾಗಿತ್ತು. ಹೀಗಾಗಿ ನನಗೂ ಸ್ವಲ್ಪ ಬೆಂಡೆಕಾಯಿ ತಿನ್ನೋಕ್ಕೂ ಆಗುತ್ತೆ ಮತ್ತು ಅವ್ರಿಗೆ ಪಲ್ಯನೂ ಆಗುತ್ತಂತೇಳಿ ಈ ರೀತಿ ಮಾಡ್ಕೊಂಡಿದ್ದು ನೋಡಿರಿ. ಸಿಂಪಲ್ಲಾಗಿ ಯಾರೆಲ್ಲ ಈ ರೀತಿ ಮಾಡ್ತೀರಂತ ಹೇಳ್ರಿ. ನಾನಂತೂ ಮಾಡೋಕೆ ಮನ್ಸಿಲ್ಲಾರ್ದಾಗ ಈ ರೀತಿ ಮಾಡೋದು, ಅಂದ್ರೆ ಹುಷಾರಿಲ್ದಾಗ ರೀ. ಈಗ ಒಂದು ಬಟ್ಲ ಬೆಂಡೆಕಾಯಿ ತಿಂದ್ಬಿಡ್ತೀನಿ ನೋಡಿರಿ. ಅಂದ್ರೆ ಕೊರೋನಾ ಟೈಮ್ದಾಗ ನನಗೆ ಏನೂ ರುಚಿನೇ ಬರ್ತಿತ್ತಿಲ್ಲ ರೀ. 3 ತಿಂಗಳ ತನಕನೂ ಇದೇ ರೀತಿ ಬೆಂಡೆಕಾಯಿ, ಹೀರೆಕಾಯಿ, ಏನು ತರಕಾರಿ ತಿನ್ನಂಗೆ ಅನಿಸ್ತೈತಿಲ್ಲ ಹುರ್ಕೊಂಬಿಟ್ಟು ಅಷ್ಟೇ ತಿನ್ನೋದು. ಊಟ ಮಾಡಿಬಿಟ್ರೆ ವಾಮಿಂಟನ ಆಗ್ತಿತ್ತು. ಈಗ ಟೈಮ 7:30 ಆಗಿತ್ತು ನೋಡಿರಿ. ಈವ್ನಿಂಗ್ ಟೈಮ ಸ್ನ್ಯಾಕ್ಸಿಗೆ ಮಮ್ಮಿ ನಾ ಏನಾದರೂ ಮಾಡ್ತೀನಿ ಅಂತೇಳಿ ನನ್ನ ಮಗಳಿದ್ರೆ ಅದು ಜೋಳದ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕಿ, ಅಂದ್ರೆ ನನಗೂ ತಿನ್ನಕ್ಕೆ ಬರಬೇಕು, ನಮ್ಮ ಮಮ್ಮಿ ಇದ್ರೆ ಚಪಾತಿ ತಿನ್ನಂಗಿಲ್ಲ ಅಂತೇಳಿ ಬರೀ ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು, ಸೋರೆಕಾಯಿ, ಉಳ್ಳಾಗಡ್ಡಿ ಮತ್ತು ಜೀರಿಗೆ ಏನೇನೋ ಹಾಕಿಬಿಟ್ಟು ಹಿಟ್ಟನ್ನು ರೆಡಿ ಮಾಡಿವ್ರಿ. ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಅದು ಪಡ್ಡು ಹಾಕ್ತೀನಿ ಮಮ್ಮಿ ಅಂತ ಅಂದಿದ್ಲು. ಅದು ಸ್ವಲ್ಪ ಕ್ವಾಂಟಿಟಿ ಒಳಗೆ ಕಲಸಿವ್ರಿ ತನು. ಹೀಗಾಗಿ ನಾನು ಒಂದು ಸ್ವಲ್ಪ ಅದಕ್ಕೆ ಹಿಟ್ಟು ಹಾಕಿ ರಾತ್ರಿ ಊಟಕ್ಕೆ ಇದೇ ಆಗಪ್ಲೇನೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡ್ಬಿಟ್ಟೆ ರೀ. ನನಗಿಂತ ರೀ ನಮ್ಮ ತನುನ ಐಡಿಯಾ ಭಾರಿ ಇತ್ತು. ಯಾಕಂದ್ರೆ ಅಷ್ಟು ಮಸ್ತಾಗಿದ್ದು ರೀ. ನನಗೆ ಬೆಳಗ್ಗೆಯಿಂದ ಏನೂ ತಿನ್ನೋಕ್ಕಾಗಿದ್ದಿಲ್ಲ. ನಮ್ಮ ತನು ಈ ರೀತಿ ಪಡ್ಡು ಚಟ್ನಿ ಮಾಡಿ ಕೊಟ್ಟಿದ್ಲು. ಭಾಳ ಮಸ್ತ್ ಹತ್ತು ಮತ್ತು ಟೇಸ್ಟ್ ಅಂದ್ರೆ ಸಖತ್ತಾಗಿತ್ತು ರೀ. ಅಂದ್ರೆ ಅದಕ್ಕೆ ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಅದು ಏನು ಸ್ವೀಟ್ ಕಾರ್ನ ಬಿಡಿಸಿಟ್ಟಿದ್ದೆ ಅಲ್ರಿ ಮೊನ್ನೆ, ಅದನ್ನೂ ಹಾಕಿದ್ಲು. ಟೇಸ್ಟ್ ಆಗಿದ್ದು ರೀ. ಇನ್ನಷ್ಟು ತಿನ್ಬೇಕಂತ ಅನ್ಸಾಕತ್ತಿತ್ತು, ಅಷ್ಟು ರುಚಿ ಹತ್ತಾಕತ್ತಿದ್ದು ರೀ. ಅದ್ರ ಕ್ವಾಂಟಿಟಿ ಸ್ವಲ್ಪ ಮಾಡ್ಕೊಂಡಿದ್ದೀವಲ್ಲ, ಎಲ್ಲರೂ ಅಷ್ಟೇ ತಿಂದ್ಬಿಟ್ವಿ. ಎಲ್ಲರಿಗೆ ಅಷ್ಟೇ ಅರ್ಧಂಬರ್ಧ ಆಯಿತು, ಹೊಟ್ಟೆ ಫುಲ್ ಆಯಿತು. ಬಟ್ ಇನ್ನೇನು ಮಾಡಂತಾರಂತ ಅನ್ನಕತ್ತಿದ್ದೆ, ಬಟ್ ಏನು ಬ್ಯಾಡ ಮಮ್ಮಿ ಅಂತ ಅಂದರು. ಅಷ್ಟಕ್ಕನ ಬಿಟ್ಟಿವ್ರಿ. ಯಾಕಂದ್ರೆ ಟೈಮ್ನು 7:30 ಆಗಿತ್ತಲ್ಲ, ಸ್ನ್ಯಾಕ್ಸ್ನೂ ಅಲ್ಲ, ಈ ಕಡೆನ ಊಟನೂ ಅಲ್ಲ, ಆ ಥರ ಆಗ್ಬಿಡ್ತದು. ನನಗಂತೂ ಭಾಳ ಇಷ್ಟ ಆಗಿದ್ದು ರೀ. ನೆಕ್ಸ್ಟ್ ಟೈಮ್ ಈ ರೆಸಿಪಿನ ಹೆಂಗೆ ಮಾಡ್ಬೇಕಂತ ಹೇಳ್ಕೊಡ್ತೀನಿ ರೀ. ಯಾಕಂದ್ರೆ ಇಷ್ಟ ಆಗ್ಬಿಟ್ರೆ ಇನ್ನೊಂದು ಸಲ ಮಾಡ್ಕೊಂಡು ತಿನ್ಬೇಕಂತ ಅನ್ಸೇ ಅನ್ಸುತ್ತಲ್ರಿ. ಅದಕ್ಕೆ ನೆಕ್ಸ್ಟ್ ಟೈಮ್ ಮಾಡಿದಾಗ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ರೀ. ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ನನಗಂತೂ.
ಈಗ ನಮ್ಮ ಮನೆಯವ್ರಿಗೆ ಹಚ್ಚಿ ಕೊಟ್ಟೆ ರೀ. ನನ್ನ ಮಗ ಇದ್ರೆ ಇನ್ನೂ ಬಂದಿಲ್ಲ, ಹೊರಗಡೆ ಹೋಗಿದ್ದ. ಈಗ ನಾನು ತಿನ್ಬೇಕಂತ ಹಚ್ಕೊಳಕತ್ತಿದ್ದೀನಿ ನೋಡಿರಿ. ನನಗೂ ಹಶುವಾದಂಗೆ ಆಗಿತ್ತ, ಹಿಂಗಾಗಿ ಎಷ್ಟು ಮಸ್ತ್ ಬಂದಾವ ನೋಡಿರಿ. ಬರೀ ಜೋಳದ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಸ್ವಲ್ಪ ಸೋರೆಕಾಯಿ ತರಕಾರಿ ಹಾಕಿಬಿಟ್ಟು ಮಾಡಿಬಿಟ್ರೆ ಮಸ್ತ್ ಆಗ್ತಾವೆ, ಟೇಸ್ಟ್ನೂ ಆಗ್ತಾವೆ ರೀ. ಸಿಂಪಲ್ಲಾಗೆ ಬೆಳಗ್ಗೆ ಅಥವಾ ಸಂಜೆ ಮುಂದಾಗ ಈ ರೀತಿ ಮಾಡ್ಕೊಂಡ್ರೆ. ಈಗ ಟೈಮು 9 ಗಂಟೆ ಆಗೈತೆ ನೋಡಿರಿ. ಇಷ್ಟೊತ್ತು ತನಕ ಎಲ್ಲ ಬಾಂಡೆ ತಿಕ್ಕಿದ್ವಿ ಮತ್ತು ಗ್ಯಾಸ್ ಕಟ್ಟಿನ ಸ್ವಚ್ಛ ಮಾಡಿದೆ ರೀ. ಎಲ್ಲ ಗ್ಯಾಸು ಮತ್ತು ಸಿಂಕ್ ಎಲ್ಲ ಸ್ವಚ್ಛ ತೊಳ್ಕೊಂಡೆ. ನಾಳೆ ದೇವ್ರ ತಿಕ್ಕಬೇಕಂತ ಹೇಳಿ, ನಾಡ್ದು ಹುಣ್ಣಿಮೆ ಐತಲ್ಲ, ಹುಣ್ಣಿಮೆ ದಿವಸ ದೇವ್ರ ತಿಕ್ಕಬಾರ್ದಂತ ನಾಳೆ ಬೆಳಗ್ಗೆ ಎದ್ದ ಕೂಡಲೇ ತಿಕ್ಕಬೇಕಲ್ಲ. ಹೀಗಾಗಿ ಎಲ್ಲನ ಸಿಂಕು ಮತ್ತು ಗ್ಯಾಸ್ ಕಟ್ಟಿ ಎಲ್ಲ ಸ್ವಚ್ಛ ಮಾಡಿ ಬಾಂಡೆ ತೊಳೆದ ಇಟ್ಟಿದ್ದೀನಿ ರೀ. ನನ್ನ ಮಗಳಿದ್ರೆ ಬಾಂಡೆ ತೊಳೆದ್ಲು, ನಾನು ತಿಕ್ಕೊಟ್ಟೆ.
ಪಾಪನ ಕುಡಿತಾರತ್ತ ತೊಗೊಂಬರ್ತೀನಿ ರೀ. ಅದನ್ನ ಒಂದು ಅದ್ರ ಗುಳಿಗೆ ಬಿಸ್ಕಿಟ್ ತೊಗೊಂಬರ್ತೀನಿ. ಪಪ್ಪನ ಕುಡಿತಾರೆ, ನಾನು ಕುಡಿತೀನಿ, ನೀವಿಬ್ರು ಕುಡಿಯಾರ.
ನಾವು ಕುಡಿತೀವಿ.
ಇಲ್ರಿ, ನೀವೇ ಅಂದ್ರಲ್ಲ.
ಈಗ ಟೈಮ 9:30 ಆಗೈತೆ ರೀ. ನನ್ನ ಮಗ ಇದ್ರೆ ಚಹಾ ಮಾಡ್ತಾನಂತ. ಈಗ ಚಹಾ ಕುಡಿತೀರೇನು ಮಮ್ಮಿ ಅಂತೇಳಿ ಕೇಳಾಕತ್ತಿದ್ದಾರೆ ರೀ. ಪಪ್ಪಾನು ಕುಡಿತಾರತ್ತ, ನೀವು ಕುಡಿತೀರೋ ಇಲ್ಲ ಅಂತೇಳಿ ಕೇಳಾಕತ್ತಿದ್ದೆ. ನಾವು ಅಲ್ಲ ಅಂತ ಅನ್ನಕತ್ತಿದ್ದೆ ರೀ. ಯಾಕಂದ್ರೆ ಮತ್ತೆ ಬಾಂಡೆ ಆಗ್ತಾವೆ, ಮತ್ತು ಗ್ಯಾಸ್ ಕಟ್ಟಿ ಎಲ್ಲ ಸ್ವಚ್ಛ ಮಾಡಬೇಕು, ಮತ್ತು ಡಬಲ್ ಕೆಲಸ ಆಗ್ತೈತೆ ಅಂಥೇಳಿ ನಾನು ಒಲ್ಲೆ ಅನ್ನಕತ್ತಿದ್ದೆ ರೀ. ಬಟ್ ಅವ್ರು ಕೇಳ್ತಾರೆ ರೀ, ಮನಸ್ಸಿನಾಗ ಬಂದ್ರೆ ಮಕ್ಕಳಾಗಲಿ ನಮ್ಮ ಮನೆಯವರಾಗಲಿ. ಅದಕ್ಕೆ ಈಗ ಚಹಾ ಮಾಡ್ಕೊಂಡು ಕುಡಿಯೋರಂತ, ಅದಕ್ಕೆ ಬಿಸ್ಕೆಟ್ ಬೇಕಾಗ್ಯಾವಂತ್ರಿ. ಅದಕ್ಕೆ ಹೋಗಿ ಬಿಸ್ಕೆಟ್ ತರ್ತೀನಿ ಮಮ್ಮಿ ಅಂತ ಕೇಳಾಕತ್ತಿದ್ದಾರೆ. ಆಯ್ತಪ್ಪ, ಏನು ಮಾಡು, ನನಗೆ ಟ್ಯಾಬ್ಲೆಟ್ ತಂದು ಕೊಡು, ಇನ್ನೂ ಸುಸ್ತು ಅನ್ಸಾಕತ್ತೈತಿ ಅಂತ ಹೇಳಿದೆ ರೀ. ಈಗ ಬೆಲ್ಲ ತಂದಿದ್ದೆ ನನ್ನ ಮಗ ಇದ್ರೆ, ಅದನ್ನ ಬೆಲ್ಲನ ಪುಡಿ ಮಾಡಿ ಇಟ್ಕೊಳಕತ್ತಿದ್ದೀನಿ ರೀ. ಸ್ವಲ್ಪ ಸ್ವಲ್ಪ ಪುಡಿ ಮಾಡೋದಂದ್ರೆ ಸ್ವಲ್ಪ ಟೆನ್ಷನ್ ಆಗುತ್ತೆ ಮತ್ತು ಪದೇ ಪದೇ ಹೊಲಸಾಗುತ್ತಲ್ಲ ರೀ. ಕಟ್ ಮಾಡಿ ಇಟ್ಕೋಬೋದಿತ್ತು, ಬಟ್ ನನ್ನ ಕೈ ಕಾಲು ಸ್ವಲ್ಪ ಸುಸ್ತು ಅನ್ಸಾಕತ್ತಿದ್ದು. ಈ ರೀತಿ ಒಂದು ಅರ್ಬಿ ಒಳಗೆ ಹಾಕಿ ಒಂದು ಕಲ್ಲಲ್ಲಿ ಕುಟ್ಬಿಟ್ರೆ ಸಣ್ಣ ಆಗುತ್ತಂತೇಳಿ ಈ ರೀತಿ ಕುಟ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊಳಕತ್ತಿದ್ದೀನಿ ನೋಡಿರಿ. ಈಜಿ ಕೆಲಸ, ಪದೇ ಪದೇ ಮಾಡ್ಕೋದು ಹತ್ತಂಗಿಲ್ಲ ಅಂತೇಳಿ ಈ ರೀತಿ ಮಾಡಿ ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಜಾಸ್ತಿ ನಾನು ಚಾಕೆಲ್ಲ ಬೆಲ್ಲನೇ ಹಾಕ್ತೀನಿ ರೀ. ಬೆಲ್ಲ ಇದ್ದಿದ್ದಿಲ್ಲ ಅಂದ್ರೆ ಮಾತ್ರ ಸಕ್ಕರೆ ಹಾಕೋದು, ಆದಷ್ಟು ಬೆಲ್ಲನೇ ಯೂಸ್ ಮಾಡ್ತೀನಿ ನಾನು. ನಾನು ಯಾವಾಗಲೂ ಸಂಜೆ ಮುಂದಾಗ ಎಷ್ಟು ಆಗುತ್ತೋ ಸಾಧ್ಯ ಅಷ್ಟೆಲ್ಲ ಕೆಲಸ ಮಾಡಿ ಇಟ್ಕೊತೀನಿ ರೀ. ಬೆಳಗ್ಗೆ ಈ ರೀತಿ ಎಲ್ಲ ಕೆಲಸ ಮಾಡ್ಕೋದಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಅಡ್ಗೆ ಮಾಡೋದು ಮತ್ತು ಅರ್ಬಿ ತೊಳೆಯೋದು, ಬಾಂಡೆ ತೊಳೆಯೋದು ಸಿಕ್ಕಾಪಟ್ಟೆ ಕೆಲಸ ಇರ್ತಾವಲ್ಲ ರೀ. ಹೀಗಾಗಿ ಏನು ಈ ರೀತಿ ಕೆಲಸ ಇದ್ದಿದ್ದು ಅಂದ್ರೆ ಡಬ್ಬಿಗೆ ಹಾಕಿ ಇಟ್ಕೊಳ್ಳೋದು ಮತ್ತು ಕ್ಲೀನ್ ಮಾಡ್ಕೊಳ್ಳೋದು. ಸಂಜೆ ಮುಂದಾಗಾದ್ರೆ ಗ್ಯಾಸ್ ಕಟ್ಟಿ ಅದೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಈ ರೀತಿ ಬೆಲ್ಲ ಕುಟ್ಟಿಟ್ಕೊಳ್ಳೋದು, ಏನಾರು ಒಂದು ಮಾಡ್ಕೊತ ಇರೋದು. ಬೆಳಗ್ಗೆ ಎದ್ದ ಕೂಡಲೇ ಜಾಸ್ತಿ ಕೆಲಸ ಆಗ್ತಾವ್ರಿ. ಅಡ್ಗೆ ಮಾಡಿ ಬಟ್ಟೆ ಬಾಂಡೆ ಮಾಡೋಟ್ಟಿಗೆ ಸಾಕಾಗ್ಬಿಡ್ತೈತಿ. ಹೀಗಾಗಿ ಈ ರೀತಿ ಸಂಜೆ ಮುಂದೆ ಕೆಲಸ ಮಾಡ್ಕೊಂಡ್ರೆ ಈಜಿ ಆಗುತ್ತೆ. ಈಗ ಬೆಲ್ಲನೂ ಕುಟ್ಟಿಟ್ಬಿಟ್ಟೆ ನೋಡಿರಿ. ಅದು ಬಟ್ಟೆ ಏನೈತೆ ಕುಟ್ಟಿದ ಮೇಲೆ ತೊಳ್ಯಾಕ ಹಾಕಬೇಕು, ಹಂಗೆ ಯೂಸ್ ಅಂತೂ ಮಾಡಕ್ಕೆ ಬರೋಂಗಿಲ್ಲ. ಅದಕ್ಕೆ ಒಂದು ಸಲಕನ ಕುಟ್ಬಿಟ್ಟು ಇಟ್ಕೋದ್ರಿ. ಕುಟ್ಟಿದಾಗ ಒಮ್ಮೆ ತೊಳ್ಕೊಂಬಿಡ್ಬೇಕಾಗುತ್ತೆ. ಮನು ಇದ್ರೆ ಬಿಸ್ಕೆಟ್ ತಂದು ಇಟ್ಬಿಟ್ಟು ಚಹಾ ಮಾಡಾಕತ್ತಾನ ನೋಡ್ರಿ. ಇನ್ನೆಲ್ಲರಿಗೆ ಚಹಾ ಮಾಡಿ ಚಹಾ ಬಿಸ್ಕೆಟ್ ಕೊಡವಂತ. ಯಾಕಂದ್ರೆ ಅದೇನು ಪಡ್ಡು ಮಾಡಿದ್ದೆ ಅಲ್ರಿ, ಅವ್ರಿಗೆ ಸರಿಯಾಗಿ ಹೊಟ್ಟೆ ತುಂಬಿಲ್ಲ, ಅದಕ್ಕಂತೇಳಿ ಚಹಾ ಮಾಡ್ಕೊಳಕತ್ರ. ಆಯ್ತಪ್ಪ ಮಾಡ್ಕೊಲ್ ಬಿಡು ಅಂತ ಬಿಟ್ಟೆ ರೀ. ಮತ್ತು ಚಹಾ ಮಾಡ್ಕೊಂಡ್ಮೇಲೆ ಗ್ಯಾಸ್ ಕಟ್ಟಿ ಒರೆಸಿ ಮತ್ತು ಅಷ್ಟು ಬಾಂಡೆ ಆಗುವುದು ಅಲ್ರಿ. ಚಹಾ ಮಾಡಿದ್ದು ಕುಡ್ದಿದ್ದು ಕಪ್ ಎಲ್ಲ ತೊಳೆಯಬೇಕಾಗುತ್ತೆ.
ಹಾಗಾದ್ರೆ ನಮ್ಮ ಮಹಾರಾಜರು ಹೆಂಗೆ ಮಾಡ್ತಾರೋ. ಇನ್ನು ಚಹಾ ಮಾಡಕ್ಕೆ ಹೋಗಿ ಗ್ಯಾಸ್ ಕಟ್ಟಿ ಪೂರ್ತಿ ಹೊಲ್ಸು ಮಾಡಿಬಿಡೋದು, ಇದೇ ಕೆಲಸ. ಅದಕ್ಕೇ ಸಿಟ್ಟು ಬರ್ತೈತಿ. ಯಾಕಂದ್ರೆ ಕ್ಲೀನ್ ಮಾಡಿಬಿಟ್ಟು ಇನ್ನೇನಪ್ಪ ಶಿವ ಅಂಥೇಳಿ ಕುಂತು ಬಿಡೋಣ ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ಮತ್ತಷ್ಟು ಹೊಲ್ಸು ಮಾಡಿಬಿಟ್ಟು ಕೆಲಸ ಹಚ್ತಾರು. ಇನ್ನು ಬೈತಾರೆ ಬಾ ನಮ್ಮ ಮಮ್ಮಿ ಅಂತೇಳಿ. ಕ್ಯಾಮ್ರಾ ಬೇರೆ ತೊಗೊಂಡು ನಿಂತಿದ್ದೆ, ಹಿಂಗಾಗಿ ಒರ್ಸಾಕತ್ತಾನ ನೋಡ್ರಿ ಎಲ್ಲ ನೀಟಾಗಿ. ಹಿಂಗೆ ಮಾಡ್ತಾರೆ ಮಕ್ಕಳಿದ್ರೆ. ಚಹಾ ಮಾಡ್ತೀನಂತೆ ಹಾಲು ಕಾಸಕ್ಕೆ ಇಟ್ಬಿಟ್ಟು ಹೋಗಿದ್ದೆ ರೀ, ಅರ್ವಿ ಚೇಂಜ್ ಮಾಡಕ್ಕೆ ಹೋಗಿದ್ದೆ. ಬರೋಟ್ಟಿಗೆ ಮತ್ತಷ್ಟು ಹಾಲಷ್ಟು ಉಕ್ಕಿಬಿಟ್ಟು ಮತ್ತಷ್ಟು ಹೊಲಸ. ಬರೀ ಇದೇ ಕೆಲಸ ಮಾಡೋದ್ರಿ. ಈಗ ಚಹಾ ರೆಡಿ ಆಗೈತಿ. ತನುಗಿದ್ರೆ ಟೇಸ್ಟ್ ನೋಡಮ್ಮ ಹೆಂಗಾಗೈತಿ ಅಂತೇಳಿ ಹೇಳಾಕತ್ತಿದ್ದ. ನಮ್ಮ ತನು ಇದ್ರೆ ಏನೂ ಟೇಸ್ಟನೇ ಆಗಿಲ್ಲ, ಹೆಂಗಾರೆ ಮಾಡಿ ಚಹಾ ಅಂತೇಳಿ ಅಂದ್ಬಿಟ್ಟು ಹೋದ್ಲು. ನಾನು ಟೇಸ್ಟ್ ನೋಡಿಬಿಟ್ಟು ಏನು ಹಾಕ್ಬೇಕಂತೇಳಿ ನೋಡಾಕತ್ತಾನ ನೋಡ್ರಿ. ಮತ್ತು ಅವನಿಗೆ ಸರಿ ಅನ್ನಿಸ್ಲಿಲ್ಲ, ಮತ್ತಷ್ಟು ಚಹಾ ಪುಡಿ ಸಕ್ಕರೆ ಹಾಕಿಬಿಟ್ಟು ಕುದ್ಸಾಕತ್ತಾನು. ಇವತ್ತಿನ ವಿಡಿಯೋನ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.